예지혜 씨랑, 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 ಅಯೋಧ್ಯ ನಮಸ್ಕಾರ ಎಲ್ಲರಿಗೂ ಮೊದಲಿಗೆ ರಾಮನವಮಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತು ರಾಮನವಮಿ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅಂದ್ರೆ ಬುಧವಾರ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ರಾಮ ಮಂದಿರ ಒಂದು ಭವ್ಯ ಹನ್ನೆರಡು ಅಡಿ ಎತ್ತರದ ರಾಮನ ಒಂದು ಪ್ರತಿಮೆಯ ಒಂದು ಶೋಭಾಯಾತ್ರೆ ಇರ್ತದೆ ಅದಕ್ಕೆ ದಯವಿಟ್ಟು ಎಲ್ಲರೂ ಅದರಾಗ ಪಾಲ್ಗೊಳ್ಬೇಕು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಅನೇಕ ಥರದ ಹಲ್ಲಿಗೆ ಮಜಲ ಇರ್ಬೋದು ಕರಡಿ ಮಜಲ ಇರ್ಬೋದು ಡೊಳ್ಳು ಇರ್ಬೋದು ಅವು ಎಲ್ಲ ಹೆಣ್ಣು ಮಕ್ಕಳ ಒಂದು ಕೋಲಾಟ ಇರ್ಬೋದು ಸುಮಾರು ಒಂದು ಎರಡು ಮೂರು ಸಾವಿರ ಜನ ಹೆಣ್ಣುಮಕ್ಕಳು ಸೇರ್ತಾರೆ ಅದಕ್ಕೆ ಸಾಕಷ್ಟು ಜನರಲ್ಲಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ಸೇರ್ತಾರೆ ಅದಕ್ಕೆ ದಯವಿಟ್ಟು ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತಂದು ನಮ್ಮ ವಿನಂತಿ ಐತಿ ಅವತ್ತು ಇನ್ನೊಂದು ವಿಶೇಷ ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ಬೆಳಗ್ಗೆ ಪ್ರತಿ ವರ್ಷವೂ ಮಾಡ್ತೇವೆ ಈ ವರ್ಷವೂ ಕೂಡ ಮುಂಜಾನೆ ಏನದಲ್ಲ ಹನ್ ಹತ್ತುವರೆ ಹನ್ನೊಂದು ಗಂಟೆಗೆ ಒಂದು ರಕ್ತ ಬ್ಲಡ್ ಬ್ಯಾಂಕ್ ಅಂದ್ರೆ ರಕ್ತ ನಿಧಿ ಉಚಿತ ಬ್ಲಡ್ ಡೊನೇಷನ್ ಕ್ಯಾಂಪ್ ಇರ್ತದೆ ಬ್ಲಡ್ ಡೊನೇಷನ್ ಕ್ಯಾಂಪ್ ನಮ್ಮ ಶಿವಗಿರಿ ಈ ಬಾರಿ ನಾವು ಶಿವಗಿರಿ ಬ್ಲಡ್ ಬ್ಯಾಂಕ್ ದವರು ನಾವು ಸೇರಿ ಕೂಡಿ ಜಂಟಿಯಾಗಿ ಮಾಡಕತ್ತೇವೆ ಅದಕ್ಕೆ ದಯವಿಟ್ಟು ಅವತ್ತು ಬ್ಲಡ್ ಡೊನೇಷನ್ ಕೊಡೋರಿಗೆ ಒತ್ತೊಂದು ನೂರು ಜನರಿಗೆ ಒಂದು ಹೆಲ್ಮೆಟ್ ಉಚಿತ ಅವತ್ತು ಹೆಲ್ಮೆಟ್ ಯಾರು ಬ್ಲಡ್ ಡೊನೇಷನ್ ಮಾಡ್ತಾರಲ್ಲ ಅವ್ರಿಗೆ ನಾವು ಹೆಲ್ಮೆಟ್ ಕೊಡುವಂಥದ್ದು ಅದು ಬೆಳಗ್ಗೆ ರಾಮ ಮಂದಿರ್ ಎದುರುಗಡೆ ಇರತಕ್ಕಂಥ ಮಾರುತಿ ದೇವಸ್ಥಾನ ಅಂತದ ಅಲ್ಲೇ ಇರ್ತದೆ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಅದು ಬ್ಲಡ್ ಕ್ಯಾಂಪ್ ಸ್ಟಾರ್ಟ್ ಆಗ್ತದೆ ಅದಕ್ಕೆ ತಾವು ಡೊನೇಟ್ ಮಾಡೋರು ಮಾಡ್ಬೋದು ಮತ್ತು ಇನ್ನೂ ಯಾರಾದರೂ ಕೊಡೋರು ಇದ್ರಪ್ಪ ಅಂತಂದ್ರೆ ಅವ್ರು ತಮ್ಮ ಹೆಸರನ್ನು ನೋಂದಾಯಿಸಿದ್ರೆ ಅವರಿಗೂ ಕೂಡ ನಾವು ನಮ್ಮ ರಾಮನವಮಿ ಉತ್ಸವ ಸಮಿತಿ ವತಿಯಿಂದ ಹೆಲ್ಮೆಟ್ ಉಚಿತವಾಗಿ ಕೊಡ್ತೇವೆ ರಾಮ ಮಂದಿರದಿಂದ ನಾಲ್ಕು ಗಂಟೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ಸುಮಾರು ಎರಡು ಸಾವಿರ ಜನ ಹೆಣ್ಮಕ್ಳು ಭಾಗವಹಿಸ್ತಾರೆ ಆ ಸಾವ ಇನ್ನೂ ಹೆಚ್ಚಿನ ಹೆಣ್ಮಕ್ಳಿಗೆ ನಾನು ಕರೆ ಕೊಡ್ತೀನಿ ಈ ಒಂದು ಕಾರ್ಯಕ್ರಮ ಬ ಬಂದು ಶೋಭೆ ತರಬೇಕಾಗಿ ಯಾಕಂದ್ರೆ ಇದು ಬಿಜಾಪುರ ರಾಮನವಮಿ ಉತ್ಸವದ ಅಲ್ಲ ಇದು ಬಿಜಾಪುರದೇ ಒಂದು ಉತ್ಸವ ಆಗಿಬಿಟ್ಟದೆ ಯಾಕೆ ನಾವು ತಾವೆಲ್ಲ ನೋಡಿರ್ಬೋದು ಕಳೆದ ಬಾರಿ ಇರ್ಬೋದು ಅದಕ್ಕಿಂತ ಇವತ್ತು ಎಂಟು ಒಂಬತ್ತನೇ ವರ್ಷ ಇವತ್ತು ನಾವು ಇದು ರ್ಯಾಲಿ ಮಾಡ್ತಾ ಮಾಡ್ತಾಯಿದ್ದು ಅದಕ್ಕೆ ಕೆಲವು ಕಳೆದ ಬಾರಿ ಈ ಚುನಾವಣೆ ಪ್ರಯುಕ್ತ ನಾವು ಮಾಡಲಿಲ್ಲ ಕಳೆದ ಬಾರಿ ನಾವು ರಾಮ ಮಂದಿರ ಉದ್ಘಾಟನೆಯನ್ನು ಮಾಡಿದ್ದೇವೆ ಅದಕ್ಕೆ ಈ ಬಾರಿಯೂ ಕೂಡ ಭವ್ಯವಾದ ಒಂದು ಮೂರ್ತಿ ಶೋಭಾಯಾತ್ರ ಇರ್ತದೆ ಅದಕ್ಕೆ ಬಂದು ಎಲ್ಲರೂ ಪಾಲ್ಗೊಳ್ಬೇಕು ತಾವು ಬನ್ನಿ ತಮ್ಮ ಜೊತೆಯಲ್ಲಿ ಎಲ್ಲ ಎಲ್ಲ ಯುವಕರು ಹಿರಿಯರು ಹೆಣ್ಮಕ್ಳು ಎಲ್ಲರೂ ಬಂದು ಮುಕ್ತವಾಗಿ ಭಾಗವಹಿಸ್ಬೇಕಂದು ತಮ್ಮಲ್ಲಿ ವಿನಂತಿಸುತ್ತೇನೆ ರಾಮ ಮಂದಿರದಿಂದ ಪ್ರಾರಂಭವಾಗ್ತದೆ ರಾಮ ಮಂದಿರದಿಂದ ಸಿದ್ದೇಶ್ವರ ದೇವಸ್ಥಾನ ಗಾಂಧಿ ವೃತ್ತ ಗಾಂಧಿ ವೃತ್ತದಿಂದ ಛತ್ರಪತಿ ಶಿವಾಜಿ ಮಹಾರಾಜರ ವೃತ್ತ ವಾಟರ್ ಟ್ಯಾಂಕ್ ಅದು ಜ್ವರಪುರ ಪೇಟೆಯಲ್ಲಿ ಇರ್ತಕ್ಕಂಥ ಅಂಬಾಭವಾನಿ ದೇವಸ್ಥಾನ ಶಂಕರ್ಲಿಂಗ್ ದೇವಸ್ಥಾನದಿಂದ ಸ್ವಲ್ಪ ಮುಂದ್ಗಡೆ ಅಂಬಾಭವಾನಿ ದೇವಸ್ಥಾನದ ಅಲ್ಲಿಗೆ ಪ್ರಾರಂಭ ವಿವಿಧ ಸಂಘಟನೆಗಳು ಪಾನಕ ಹಂಚೋದು ನೀರು ಕೊಡೋದು ಎಲ್ಲ ಮಧ್ಯ ದಾರಿ ಮಧ್ಯದಲ್ಲಿ ಮಾಡ್ತಾರೆ ಮತ್ತು ಗಾಂಧಿ ವೃತ್ತದಲ್ಲಿ ಅನ್ನ ಸಂತರ್ಪಣೆ ಇರ್ತದೆ ಗಾಂಧಿ ವೃತ್ತದಲ್ಲಿ ಆಯಿತು ಈ ನಮ್ಮ ಮೊದಲ ಮಾರುತಿ ದೇವಸ್ಥಾನ ಒಳಗೂ ಕೂಡ ಅನ್ನ ಸಂತರ್ಪಣೆ ಇರ್ತದೆ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ದೇವಸ್ಥಾನಕ್ಕಿಂತ ಪೂರ್ವದಲ್ಲಿ ಮಲ್ಬಾರ್ಗೋಡೆ ಎದುರುಗಡೆ ಸಂತೋಪ ದೇವಸ್ಥಾನ ಇರ್ತದೆ ಅಲ್ಲಿ ಕೂಡ ಅನ್ನ ಸಂತರ್ಪಣೆ ಇರ್ತದೆ ಕಡೆಗೆ ಏನದಲ್ಲ ಜೋರಾಪುರ ಪೇಟೆ ವಾಟರ್ ಟ್ಯಾಂಕ್ ಹತ್ರ ಅಲ್ಲಿ ನಮ್ಮ ಬಿಜರ್ಗಿ ಸಹೋದರರು ಒಂದು ಟೀಮ್ ಅದ ಪ್ರತಿ ಬಾರಿ ಅವರು ಅನ್ನ ಸಂತರ್ಪಣೆ ಮಾಡ್ತಾರೆ ನಮ್ಮ ಕುಂಬಾರೋಣಿ ವತಿಯಿಂದ ನಮ್ಮ ಕುಂಬಾರೋಣಿ ವತಿಯಿಂದ ನಮ್ಮ ಎಲ್ಲ ಕಾರ್ಯಕರ್ತರು ಅಲ್ಲಿ ಹುಟ್ಟುದು ಮತ್ತು ಮಧ್ಯ ದಾರಿಯಲ್ಲಿ ನಮ್ಮ ಸಮೂಹಿತದವರಾಗಿ ಬಿಡ್ಬೋದು ಅನೇಕ ಎಲ್ಲ ಭಕ್ತಾದಿಗಳು ತಂಪು ಪಾಣಿ ಶರಬತ್ ಇರ್ಬೋದು ನೀರಿನ ವ್ಯವಸ್ಥೆ ಎಲ್ಲರೂ ಮಾಡಿರ್ತಾರೆ ಇಲ್ಲ ಯಾರು ರಾಜಕಾರಣ ಎಲ್ಲರೂ ಬಂದು ಮುಕ್ತವಾಗಿ ಭಾಗವಹಿಸ್ಬೋದು ಇಲ್ಲೇನು ಅಡಿಗೆ ನಾವು ನಿರ್ಬಂಧಿತ ಇಲ್ಲಿ ನಮ್ಮ ವಿವಿಧ ಹಿಂದೂ ಮುಖಂಡರು ಬಂದಿರ್ತಾರ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಹಿರಿಯರು ಇರ್ತಾರ ಎಲ್ಲರಿಗೂ ನಾವು ಆಮಂತ್ರಣ ಕೊಟ್ಟಿರ್ತೀವಿ ಎಲ್ಲರೂ ಬಂದು ಭಾಗವಹಿಸ್ಬೋದು ಮುಕ್ತವಾಗಿ ಭಾಗವಹಿಸಬಹುದು ಏನು ಯಾವುದೇ ಒಂದು ವಿಶೇಷ ಅಂತ ಯಾವ ಇಲ್ಲ ಯಾವುದೇ ಪಕ್ಷಕ್ಕೆ ಇದು ಇಲ್ಲ ಎಲ್ಲ ಪ್ರತಿಯೊಬ್ಬರು ಹಿಂದೂಗಳು ಬಂದು ಭಾಗವಹಿಸಬಹುದು ಎಲ್ಲರೂ ಬಂದು ಭಾಗವಹಿಸ್ಬೋದು ಅದೇನು ಅದಕ್ಕೆ ಎಲ್ಲರ ಜನರಿಗೂ ಅದ ಎಲ್ಲರೂ ಬರಬೇಕು ಜಿಲ್ಲೆಯಿಂದ ವಿವಿಧ ಭಾಗಗಳಿಂದ ಕೂಡ ಬರ್ತಾರೆ ಮತ್ತ ಎಲ್ಲ ಕಡೆಯಿಂದ ನಗರದಿಂದ ಎಲ್ಲ ಭಾಗಗಳಿಂದ ಎಲ್ಲರೂ ಬರ್ತಾರೆ ಎಲ್ಲ ಹಿಂದೂ ಸಂಘಟನೆಗಳು ಕೂಡ ಅದ್ರಾಗ ಬಂದು ಭಾಗವಹಿಸ್ತಾರೆ ಪ್ರತಿ ಸಾರಿ ತಮಗೆ ಬರ್ತದೆ ಜನ ನಿರೀಕ್ಷೆ ಹೆಚ್ಚಿಗೆ ಆಗ್ತದೆ ಅವ್ರು ಬರ್ತಾರೆ ಜನ ಬಂದು ಭಾಗವಹಿಸ್ತಾರೆ ಸಾವಿರಾರು ಸಂಖ್ಯೆಗಳಲ್ಲಿ ಬಂದು ಭಾಗವಹಿಸ್ತಾರೆ